ಸರ್, ನೀವು 2011ಕ್ಕ ಸರ್ ಬೆಂಗಳೂರಿಗೆ ಬಂದು?
11ಕ್ಕೆ ಬೆಂಗಳೂರಿಗೆ ಬಂದೆ ಸರ್.
11ಕ್ಕೆ ಬೆಂಗಳೂರು. ಏನೇ ಇವಾಗ ಎಷ್ಟು ವರ್ಷ ಆಯಿತು ಅಂದರೆ?
ಸರ್, 13 ವರ್ಷ ಕಂಪ್ಲೀಟ್ ಆಗೋಗಿದೆ ಸರ್. 14ನೇ ವರ್ಷ ರನ್ನಿಂಗಲ್ಲಿದ್ದೀನಿ ಸರ್ ನಾನು.
13, 14 ವರ್ಷಕ್ಕೆ ಈ ಪ್ರಮಾಣದಲ್ಲಿ ಬೆಳೆಯೋದು ಹೆಂಗೆ ಸಾಧ್ಯ ಆಯಿತು ಅಂದರೆ, ತುಂಬ ಕಮ್ಮಿ ಡ್ಯೂರೇಷನಲ್ಲಿ ತುಂಬ ದೊಡ್ಡದಾಗಿ ಬೆಳೆದಿದ್ದೀರ, ಅದಕ್ಕೋಸ್ಕರ.
ಸರ್, ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಏನೇ ಒಂದು ನಿರ್ಧಾರ ಮಾಡಿ ಏನೇ ಒಂದು ಮಾಡ್ತೀನಿ ಅಂತ ಹೊರಟಾಗ ನಿಮ್ಮ ಜೊತೆ ಯಾರೂ ಇಲ್ಲ ಅಂತ ನೀವು ತಲೆನೇ ಕೆಡಿಸ್ಕೋಬೇಡಿ.
ಹ್ಞೂ ಹ್ಞೂ
ಮುಂದೆ ನುಗ್ಗುತ್ತಾ ಹೋಗಿ, ನಾನು ಮಾಡ್ತೀನಿ ಸರ್. ಮನುಷ್ಯನಿಗೆ ಧೈರ್ಯ ಒಂದಿದ್ರೆ ಎಲ್ಲಿಂದನೂ ಪಾರಾಗಿ ಬರ್ಬೋದು ಸರ್.
ಹ್ಞೂ ಹ್ಞೂ
ಧೈರ್ಯ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಅದರಲ್ಲಿ ನನಗೆ ಹೆಂಗೆ ಅಂದರೆ ಮಂಡ ಧೈರ್ಯ ಸರ್, ಮೊದಲಿಂದನೂ ಮಂಡ ಧೈರ್ಯ ನನಗೆ.
ಹ್ಞೂ
ನನಗೆ ಉಡಾಳದನ ಅಂತೇಳಿ ನನ್ನನ್ನು ಹಾಸ್ಟೆಲಿಗೆ ಇಟ್ಟಿದ್ರು ನಮ್ಮ ಮನೆಯಾಗ.
ಹ್ಞೂ
ನಾನು ಅವತ್ತೇ ನನ್ನ ಕನಸು ಕಾಣ್ತಿದ್ದೆ, ಆ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೋ ಕಾರ್ ಹೋಗ್ತಾ ಇದ್ದಾರೆ, ನಾನು ಆ ಕಾರ್ ತೊಗೋಬೇಕಲ್ಲ,
ಹ್ಞೂ
ಬೈಕ್ ಇದೆ, ನಾನು ಆ ಬೈಕ್ ತೊಗೋಬೇಕಲ್ಲ, ನಾನು ಯಾವಾಗ ಸ್ವಂತ ಮನೆ ತೊಗೋತೀನಿ ಬೆಂಗಳೂರಲ್ಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಾನು ತೋಟ ಬೇಡ, ನಾನು ಜಮೀನಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೊರಗಡೆ ಬಂದು ಇವತ್ತು ನಾನು ತೋಟ ತೊಗೊಂಡು ಬೆಂಗಳೂರು ಹತ್ರ ನಾನು ತೋಟನ ಮಾಡ್ತಾಯಿದ್ದೀನಿ ಸರ್.
ಹ್ಞೂ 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 ಸೊ ಆ ಥರ ಸರ್. ಅದೇ ಮಿಡ್ಲಲ್ಲಿ ನೀವು ಹೇಳಿದ್ರಿ ಅಂದರೆ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ರಿ ಅಂತ, ಸಿನಿಮಾ ಕನಸು ಆ ಥರದ್ದೆಲ್ಲ ಇದೆ ಸರ್, ಸಿನಿಮಾ ಆಸೆ ಅದೆಲ್ಲ?
ಸರ್, ನಾನು ಆ್ಯಕ್ಚುಲಿ ಬೆಂಗಳೂರಿಗೆ ಒಂದು ರೀತಿ ಸಿನಿಮಾನೂ ಇತ್ತು ಸರ್ ನನ್ನ ಮೈಂಡಲ್ಲಿ, ಬಟ್ ಅದು ನಮಗೆಲ್ಲ ಅಲ್ಲ ಅಂತ ನಾನು ದೂರ ಉಳ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ಇದ್ರ ಮಧ್ಯದಲ್ಲಿ ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗ್ಬೇಕಾದ್ರೆ ಸುಮಾರು ಜನ ಸ್ನೇಹಿತರುಗಳು ಬಂದು ನನಗೆ ಮೋಸ ಮಾಡಿದಾಗ ಫುಲ್ ಬಿಸ್ನೆಸ್ ಲಾಸ್ ಆಗಿ ನನಗೆ ಜೀವನನೇ ಬೇಡಪ್ಪ ಅಂತ ಹೇಳ್ಬಿಟ್ಟು ನಾನು ಸನ್ಯಾಸಿ ದೀಕ್ಷೆ ತೊಗೊಳಕ್ಕೆ ಹೋಗಿದ್ದೆ ನಾನು ಒಂದು 3 ತಿಂಗಳು.
ಹ್ಞೂ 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 ಹ್ಞೂ
ಅದು ತುಂಬ ರೋಚಕ ಕಹಾನಿ ಒಂಥರ ನನ್ನ ಲೈಫಲ್ಲಿ ಅದು.
ಹ್ಞೂ ಹ್ಞೂ
ಅಲ್ಲಿಂದ ನನ್ನ ಲೈಫ್ನ ಟರ್ನ್ ಮಾಡಿ ಹೊಸ ಲೈಫ್ನ ನಾನು ಸ್ಟಾರ್ಟ್ ಮಾಡಿದ್ದು 2017ರಲ್ಲಿ ನಾನು ಹೊಸ ಲೈಫ್ನ ಸ್ಟಾರ್ಟ್ ಮಾಡಿದ್ದು.
ಹ್ಞೂ.